Sure to subscribe to our channel to stay connected with this incredible journey. Click the subscribe button below.
ಆಳವಾಗಿ ಉಸಿರು ತಗೊಳ್ಳಿ. ಎಡದ ಹಸ್ತ ಚಿನ್ಮುದ್ರೆ ಇರಬೇಕು. ಹೆಬ್ಬೆರಳು ತೋರ್ಬೆರಳು ಉಗುರಿಗೆ ಉಗುರಿಗೆ ಟಚ್ ಆಗಿರುತ್ತೆ. ಬಲದ ಹಸ್ತ ಭೃಗಿನಾಸಿಕ ಮುದ್ರೆ, ಅಂದ್ರೆ ತೋರ್ಬೆರಳು ಮತ್ತು ಬೆರಳು ಮಡ್ಸ್ಕೋಬೇಕು. ಈ ಹೆಬ್ಬೆರಳು ಇದೆಲ್ಲ ಇದು ಬಲ್ಲವಳೆ ಮುಚ್ಚೋಕೆ ಬಳಸಬೇಕು. ಕಿರುಬೆರಳು ಉಂಗುರದ ಬೆರಳು ಹೆಡದವಳೆ ಮುಚ್ಚೋಕೆ ಬಳಸಬೇಕು. ಆಳವಾಗಿ ಡೀಪಾಗಿ ಉಸಿರನ್ನ ತಗೊಂಡು ಲೆಫ್ಟಿಂದ ಮತ್ತು ರೈಟಿಂದ ಒಂದು ಒಳ್ಳೆ ಬಿಟ್ಟು ಒಂದು ಒಳ್ಳೆಯಿಂದ ಆಚೆ ಹಾಕ್ತಾ ಹೋಗ್ಬೇಕು. ಬಾಯಿ ತೆಗೆಯಂಗಿಲ್ಲ. ಇದು ಜೋರಾಗಿ ರಭಸವಾಗಿ ಆಚೆ ಹಾಕಬೇಕು, ಆದರೆ ಒತ್ತಡ ಮಾಡ್ಕೊಳ್ಳೋಂಗಿಲ್ಲ. ಇಷ್ಟೇ ಮಾಡೋದು. ತುಂಬ ರಭಸವಾಗಿ ಆಚೆ ಹಾಕೋದಂತ ಏನಿಲ್ಲ. ಮತ್ತು ಉಸಿರನ್ನ ತೊಗೊಳಂಗಿಲ್ಲ, ಒಂದೇ ಬಾರಿ ಉಸಿರನ್ನ ತೊಗೊಳ್ಳೋದು, ಸುಮ್ಮನೆ ಆಚೆ ಹಾಕ್ತಾ ಹೋಗೋದು. ನಾನು ಸಾಕು ಅನ್ನೋದು ಮಾಡಬೇಕು, ಪ್ರಯತ್ನ ಮಾಡಿ, ನಿಲ್ಲಿಸ್ಬಾರ್ದು. ರೆಡಿ? ಬೆನ್ನೂರಿ ನೇರಿರಲಿ. ಯಾವಾಗಲೂ ಅಷ್ಟೇ ಧ್ಯಾನ ಕೂರ್ಬೇಕಾದ್ರೆ ಇದನ್ನು ಮಾಡ್ಕೊಳ್ಳೇಬೇಕು. ಅನುಲೋಮ ವಿಲೋಮ ಮಾಡ್ಕೊಳ್ಳೇಬೇಕು ಕಡ್ಡಾಯವಾಗಿ. ಅನುಲೋಮ ವಿಲೋಮಕ್ಕೆ ಉಸಿರು ತಗೊಳ್ಳೋಣ, ಆಳವಾಗಿ ಉಸಿರು ತಗೊಳ್ಳಿ. ರೆಡಿ? ಸರಿ. ಹೊಟ್ಟೆನ ಶೇಕ್ ಮಾಡ್ತಾ ಇರಬೇಕು. ಹೊಟ್ಟೆನ ಅಲ್ಲಾಡಿಸಿ ಅಲ್ಲಾಡಿಸಿ ಆಚೆ ಹಾಕ್ಬೇಕು. ಕತ್ತು ಬಕ್ಕೋತಾ ಇದೆ, ಕೆಲವ್ರದ್ದು ಕತ್ತು ಬಕ್ಕೋತಾ ಇದೆ. ಕತ್ತು ಬಕ್ಕೋಬಾರ್ದು, ಕತ್ತು ನೇರ ಇರಲಿ. ಉಸಿರನ್ನ ರಭಸವಾಗಿ ಆಚೆ ಹಾಕಬೇಕು, ಸ್ಟಮಕ್ ಶೇಕ್ ಆಗಬೇಕು. ಪ್ರತಿ ಹಂತದಲ್ಲೂ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಈಗ ಬಲ್ಲಹಸ್ತನ ನಮ್ಮ ನಾಭಿ ಹತ್ರ ಇಟ್ಕೋಬೇಕು. ಬಲ್ಲಹಸ್ತನ ನಮ್ಮ ನಾಭಿ ಹತ್ರ, ಹೊಟ್ಟೆ ಹತ್ರ ಬಲ್ಲಹಸ್ತನ ತಗೊಂಡ್ಬಂದು ಇಟ್ಕೋಬೇಕು. ಉಸಿರನ್ನ ಆಳವಾಗಿ ತುಂಬಿಕೊಳ್ಬೇಕು. ಉಸಿರನ್ನ ಆಳವಾಗಿ ತಗೊಂಡು ಉಸಿರನ್ನ ಖಾಲಿ ಮಾಡ್ತಾ ಆ ಅಂತ ಹೇಳ್ತೇವೆ, ಹಕಾರ ಹೇಳ್ಬೇಕು. ಸರಿ, ಉಸಿರು ತಗೊಳ್ಳಿ, ಆಳವಾಗಿ ಉಸಿರು ತಗೊಳ್ಳಿ, ಖಾಲಿ ಮಾಡಿ. ಹಕಾರಕ್ಕೆ ಉಸಿರು ತಗೊಳ್ಳೋಣ. ಹೊಟ್ಟೆಯಿಂದ ಆಕಾರ ಬರಬೇಕು, ಹೊಟ್ಟೆಯಿಂದಾನೇ ಆಕಾರ ಬರಬೇಕು, ಆ ಅಂತ ಬರಬೇಕು. ಮಾಡೋಣ, ರೆಡಿ? ಹಾ.
ಯಾವುದೇ ಕಾರಣಕ್ಕೂ ಕಣ್ಣು ಬಿಡಬಾರ್ದು, ನಿಮ್ಮನ್ನು ನೀವು ನೋಡ್ಕೋಬೇಕು. ಈ ರೀತಿ ಮಾಡ್ತಾ ಇದ್ದೀನಲ್ಲ, ಏನು ಫೀಲ್ ಆಗ್ತಾ ಇದೆ, ಏನಕ್ಕೆ ಇದನ್ನು ಮಾಡಬೇಕು, ಇದನ್ನು ಮಾಡೋದ್ರಿಂದ ನನಗೆ ಏನು ಅನುಭವ ಆಗ್ತಾ ಇದೆ, ಏನಕ್ಕೆ ನಮ್ಮ ಪೂರ್ವಜರು ಇದನ್ನೆಲ್ಲ ನಮಗೆ ಕೊಟ್ಟಿದ್ದಾರೆ. ಸುಮ್ಮನೆ ನಮ್ಗೆ ನಾವು ಪ್ರಶ್ನೆ ಹಾಕೊಂಡು ನೋಡ್ಕೋತಾ ಇರಬೇಕು, ಏನಾಗ್ತಾ ಇದೆ ಇದ್ರೊಳಗಡೆ, ನಮ್ಮೊಳಗಡೆ ಏನಾಗ್ತಾ ಇದೆ, ಈ ರೀತಿ ಮಾಡ್ತಾ ಇದ್ದೀವಲ್ಲ ಏನಾಗ್ತಾ ಇದೆ ನೋಡ್ಕೊಳ್ಬೇಕು. ಕಣ್ಣು ಬಿಡಬಾರ್ದು, ಕಣ್ಣು ಬಿಟ್ಟರೆ ಹೋಯ್ತು, ಮಾಡೋದೆಲ್ಲ ವೇಸ್ಟ್ ಆಗುತ್ತೆ. ಮತ್ತೊಂದು ಬಾರಿ ಆಳವಾಗಿ ಉಸಿರು ತಗೊಳ್ಳಿ. ಆ ಸಹಜವಾದ ಉಸಿರು. ಮತ್ತೊಂದು ಬಾರಿ ಅಕಾರಕ್ಕೆ ಆಳವಾಗಿ ಉಸಿರು ತಗೊಳ್ಳೋಣ. ಆ ಚೆನ್ನಾಗಿ. ಈಗ ಮುದ್ರೆ ಬದಲಾವಣೆ ಮಾಡೋಣ. ಎಡದ ಹಸ್ತ ಏನು ಚಾಚಿದ್ವಿ ಮೂರು ಬೆರಳುಗಳನ್ನ ಅದನ್ನ ಮಡ್ಸ್ಕೊಬಿಡಿ. ಹೆಬ್ಬೆರಳು ತೋರ್ಬೆರಳು ಉಗುರಿಗೆ ಉಗುರಿಗೆ ಹಾಗೆ ಟಚ್ ಆಗಿರಲಿ. ಎಡದ ಹಸ್ತ ಏನು ಚಾಚಿದ್ವು ಮೂರು ಬೆರಳನ್ನ ಅದನ್ನ ಮಡ್ಸ್ಕೊಬಿಡಿ. ಈ ಬಲದ ಹಸ್ತ ಇದೆಯಲ್ಲ ಅದನ್ನು ತಗೊಂಬಂದು ನಮ್ಮ ದೇಹದ ಕೇಂದ್ರ ಸ್ಥಾನವಾದ ಅನಾಹತ ಚಕ್ರ ಅಥವಾ ಹೃದಯ ಚಕ್ರ ಅಂತೀವಲ್ಲ, ಹೃದಯ ಚಕ್ರದ ಮೇಲೆ ಇಟ್ಕೊಂಡು ನಮ್ಮ ಚೆಸ್ಟ್ ಹತ್ರ ಬಲದ ಹಸ್ತನ ತಗೊಂಬಂದು ನಮ್ಮ ಎದೆ ಭಾಗದಲ್ಲಿ ಇಟ್ಕೊಳ್ಳೋಣ. ಈಗ ಉಸಿರನ್ನ ಆಳವಾಗಿ ತಗೊಳ್ಬೇಕು. ನಮ್ಮ ಉಸಿರನ್ನ ಎದೆ ಭಾಗಕ್ಕೆ ತುಂಬಿಕೊಳ್ತಿದ್ದೀನಿ ಅನ್ನೋ ಭಾವದಲ್ಲಿ ನಮ್ಮ ಎದೆ ಭಾಗವನ್ನು ನೋಡ್ತಾ ಉಸಿರನ್ನ ಆಳವಾಗಿ ತುಂಬಿಕೊಳ್ಬೇಕು. ಎದೆ ಭಾಗವನ್ನು ನೋಡ್ತಾ ಉಸಿರನ್ನ ಆಳವಾಗಿ ಖಾಲಿ ಮಾಡ್ತಾ ಹೋಗ್ಬೇಕು. ಈ ಖಾಲಿ ಮಾಡುವಾಗ ಅವಾಗ ಆ ಅಂತ ದೊಡ್ಡದಾಗಿ ಬಾಯಿ ತೆಗೆದು ಈಗ ಊ ಅನ್ಬೇಕು. ತುಟಿ ಓಂಕಾರ ಹೋ ಓ ಟೈಪ್ ಬರುತ್ತೆ, ತುಟಿ ಓ ಟೈಪ್ ಬರುತ್ತೆ. ಊ ಅಂತ ಹೇಳ್ಬೇಕು, ಹೂಕಾರ ಹೇಳ್ಬೇಕು. ಹಕಾರ ಹೇಳಾಯ್ತು, ಈಗ ಹೂಕಾರ ಹೇಳ್ಬೇಕು. ನೋಡೋಣ. ಬಲ್ಲ ಹಸ್ತನ ಎದೆ ಮೇಲೆ ಇಟ್ಕೊಂಡಿವಿ, ಎಡದ ಹಸ್ತ ಚಿನ್ಮಯ ಮುದ್ರೆ ಆಗಿದೆ. ಉಸಿರನ್ನ ಆಳವಾಗಿ ತಗೊಳ್ಳಿ, ನಿಧಾನವಾಗಿ ಖಾಲಿ ಮಾಡಿ. ಹುಕಾರಕ್ಕೆ ಉಸಿರು ತಗೊಳ್ಳೋಣ. ಊ. ಮತ್ತೊಂದು ಬಾರಿ ಆಳವಾಗಿ ಉಸಿರು ತಗೊಳ್ಳಿ. ಊ.
ಮತ್ತೊಂದು ಬಾರಿ. ಪ್ರತಿ ಹಂತದಲ್ಲೂ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕಣ್ಣು ಬಿಡಬಾರ್ದು. ಕಣ್ಣು ಬಿಟ್ಟರೆ ಮಾಡೋದೆಲ್ಲ ವೇಸ್ಟ್ ಆಗೋದು. ಒಳ ಮನಸ್ಸಿನಿಂದ ನಮ್ಮನ್ನು ನಾವು ನೋಡ್ಕೊಳ್ತಾ ಇರಬೇಕು. ಈ ಹುಕ್ಕಾರ ಮಾಡೋದಲ್ಲ, ನಮ್ಮ ಎದೆ ಭಾಗದಲ್ಲಿ ಏನಾಗ್ತಾ ಇದೆ, ಏನು ಅನುಭವ ಆಗ್ತಾ ಇದೆ, ನಮ್ಮ ಲೆನ್ಸ್ ಇದೆಯಲ್ಲ, ನಮ್ಮ ಶ್ವಾಸದ ಚೀಲ ಕ್ಲೀನ್ ಆಗ್ತಾ ಇರುತ್ತೆ, ಅಲ್ಲಿ ಮಿಡಿತ ಉಂಟಾಗ್ತಾ ಇರುತ್ತೆ, ಗಮನಿಸಬೇಕು. ಈಗ ಮುದ್ರೆ ಬದಲಾವಣೆ ಮಾಡೋಣ. ಹೆಬ್ಬೆರಳಿದೆಯಲ್ಲ, ಎಡದ ಹಸ್ತ ಹೆಬ್ಬೆರಳು ಕಿರುಬೆರಳಿನ ಬುಡಭಾಗದಲ್ಲಿಟ್ಟು 4 ಬೆರಳುಗಳಿಂದ ಮುಚ್ಚಿಕೊಳ್ಳೋದು. ಹೆಬ್ಬೆರಳನ್ನ ಕಿರುಬೆರಳಿನ ಬುಡಭಾಗದಲ್ಲಿಟ್ಟು 4 ಬೆರಳುಗಳಿಂದ ಮುಚ್ಕೊಳ್ಳೋದು. ಚೆನ್ನಾಗಿ ಕಿವಿ ತೆರೆದಿರ್ಬೇಕು. ಚೆನ್ನಾಗಿ ಕಿವಿ ತೆಗೆದಿದ್ರೆ ಕೇಳಿಸ್ಕೊಂಡ್ರೆ ನೀಟಾಗಿ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಕಣ್ಬಿಟ್ಟು ನೋಡಿದ್ರು ಅರ್ಥ ಆಗೋದಿಲ್ಲ ಕೆಲವರು. ಚೆನ್ನಾಗಿ ಕೇಳಿಸ್ಕೊಳ್ಳಿ. ಹೆಬ್ಬೆರಳನ್ನ ಎಡದ ಹಸ್ತ ಹೆಬ್ಬೆರಳನ್ನ ಕಿರುಬೆರಳಿನ ಬುಡಭಾಗದಲ್ಲಿಟ್ಟು 4 ಬೆರಳುಗಳಿಂದ ಮುಚ್ಕೊಳ್ಳೋದು. ಈ ಬಲ್ಲ ಹಸ್ತ ಇದೆಯಲ್ಲ, ಈ ಬಲ್ಲ ಹಸ್ತ ತಗೊಂಬಂದು ನಮ್ಮ ತ್ರಾಟ ಹತ್ರ ಗಂಟಲು ಭಾಗದ ಹತ್ರ ಇಟ್ಕೊಳ್ಬೇಕು. ವಿಶುದ್ಧಿ ಚಕ್ರ. ಬಲ್ಲ ಹಸ್ತನ ತಗೊಂಬಂದು ನಮ್ಮ ಗಂಟಲು ಭಾಗದ ಹತ್ರ ಇಟ್ಕೋಬೇಕು. ವಿಶುದ್ಧಿ ಚಕ್ರ ಇದೆ ಇಲ್ಲಿ. ಈಗ ನಮ್ಮ ಮನಸ್ಸು ನಮ್ಮ ಮುಖಭಾಗ ಗಂಟಲು ಭಾಗವನ್ನು ನೋಡ್ತಾ ಉಸಿರನ್ನ ಆಳವಾಗಿ ತುಂಬೋದು, ಖಾಲಿ ಬಿಡೋದು. ಮಾಡೋಣ. ಆಳವಾಗಿ ಉಸಿರನ್ನ ತಗೊಳ್ಳಿ, ಖಾಲಿ. ಈಗ ಮಕಾರ ಹೇಳ್ಬೇಕು. ಮಕಾರಕ್ಕೆ ಉಸಿರು ತಗೊಳ್ಳೋದು. ಮಕಾರ ಅಂದ್ರೆ ಮಾ ಅಲ್ಲ, ಅಂತ ಹೇಳ್ಬೇಕು. ತುಟಿ ಓಪನ್ ಮಾಡೋಂಗಿಲ್ಲ, ತುಟಿ ಒಂದಕ್ಕೊಂದು ಕಚ್ಚಿರ್ಬೇಕು, ಅಲ್ಲಿ ತುಟಿ ಒದರ್ತದೆ, ಅನ್ಬೇಕು. ಮಾ ಅಲ್ಲ, ಅನ್ಬೇಕು. ಮಕಾರ ಅಂತ ಹೇಳಿದ್ರೆ ಅಂತ ಬರುತ್ತೆ. ಆ ಓಂಕಾರದಲ್ಲಿ ಲಾಸ್ಟಲ್ಲಿ ಅಂತ ಬರುತ್ತೆ. ನೋಡೋಣ. ಆಳವಾಗಿ ಉಸಿರು ತಗೊಳ್ಳಿ. ಮಕಾರಕ್ಕೆ ಆಳವಾಗಿ ಉಸಿರು ತಗೊಳ್ಳೋಣ. ಬೆನ್ನು ಬಕ್ಕೋತಾ ಇದೆ ಕೆಲವ್ರದ್ದು, ಕತ್ತು ಬಕ್ಕೋತಾ ಐತೆ, ನೋಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ. ನಾವು ಕಣ್ಮುಚ್ಚಿದ್ರು ನಮ್ಮ ದೇಹನ ನೋಡ್ತಾ ಇರಬೇಕು. ನನ್ನ ದೇಹ ಬಕ್ಕೊಂಡಿದ್ದ, ನಾನು ಬಕ್ಕೊಂಡಿದ್ದೀನ, ಇಲ್ಲ ಕತ್ತು ಬಕ್ಕೊಂಡಿದ್ಯಾ, ಅತ್ತಕ್ಕೆ ತಿರ್ಕೊಂಡಿದ್ದೀನ, ಇತ್ತಕ್ಕೆ ತಿರ್ಕೊಂಡಿದ್ದೀನ, ಸ್ಟ್ರೈಟ್ ಇದ್ದೀನ, ನಿಮ್ಮನ್ನ ನೀವು ನೋಡ್ಕೊಳ್ತಾ ಇರಬೇಕು. ಮಕಾರಕ್ಕೆ ಉಸಿರು ತಗೊಳ್ಳಿ.
ಮತ್ತೊಂದು ಬಾರಿ. ಮತ್ತೊಂದು ಬಾರಿ. ಹಾಗೆ ಈ ಬಲದ ಹಸ್ತನ ತಗೊಂಬಂದು ನಮ್ಮ ಬಲದ ಕಾಲು ಮಂಡಿ ಚಿಪ್ಪ ಹತ್ರ ಇಟ್ಟು ಬಲದ ಹಸ್ತನ ಆದಿ ಮುದ್ರೆ ಮಾಡ್ಕೋಬೇಕು. ಅಂದರೆ ಹೆಬ್ಬೆರಳನ್ನ ಕಿರುಬೆರಳನ್ನ ಬುಡಭಾಗದಲ್ಲಿಟ್ಟು ನಾಲ್ಕು ಬೆರಳುಗಳಿಂದ ಮುಚ್ಚಿಕೊಳ್ಬೇಕು ಬಲದ ಹಸ್ತನ. ಎಡದ ಹಸ್ತ ಏನು ಮಾಡಿದ್ದು ಅದೇ ಥರ ಬಲದ ಹಸ್ತನ ಮಾಡ್ಕೋಬೇಕು. ನಮ್ಮನ್ನು ನಾವು ನೋಡ್ಕೊಳ್ಳೋಣ. ಈಗ ಎರಡು ಮುಷ್ಟಿಗಳು, ನಿಮಗೆ ಟೈಮ್ ಅಭಾವ ಇರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಮಾಡ್ತಾ ಹೋಗ್ತೀನಿ. ನೀವು ಮನೇಲಿ ಸ್ವಲ್ಪ ಜಾಸ್ತಿ ಹೊತ್ತು ಮಾಡಬೇಕು, ನಿಮಗೆ ಅಲ್ಲಿ ಏನೆಲ್ಲ ಅನುಭವ ಆಗುತ್ತೆ, ಬೇರೆ ಹೊಸ ಹೊಸ ಥರ ಫೀಲ್ ಆಗ್ತಾ ಹೋಗುತ್ತೆ. ಅದನ್ನು ನೀವು ಅನುಭವಿಸ್ತಾ ಇರಬೇಕು. ಮತ್ತೆ ವಾಪಸ್ ಬಂದಾಗ ಮತ್ತೆ ಕಂಟಿನ್ಯೂ ಮಾಡಬೇಕು. ಸ್ಟೆಪ್ ಹೋಗ್ಬೇಕು, ಬೇರೆ ಸ್ಟೆಪ್ ಹೋಗಬೇಕು. ಸುಮ್ಮನೆ ಹಿಂದಿನ ಊಟ ಇಲ್ಲಿ ನಾವು ಟೈಮ್ ಅಭಾವ ಇರೋದ್ರಿಂದ ನಮ್ಮ ಟೈಮಿಗೆ ಹೇಗೆ ಬೇಕಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಸ್ತಾರೆ. ನಿಮಗೆ ಒಂದೊಂದು ಒಂದೊಂದು ಮಾಡಿದಾಗಲೂ ನಿಮಗೆ ಬೇರೆ ಬೇರೆ ಥರ ಅನುಭವಗಳಾಗ್ತಾ ಇರುತ್ತೆ. ಅಲ್ಲೇ ಇರಬೇಕು, ಅಲ್ಲಿ ಫೀಲ್ ಮಾಡ್ತಾ ಇರಬೇಕು. ಆ ಸಾಕು ಮುಂದಕ್ಕೆ ಹೋಗು ಅಂತ ಅದು ಹೇಳುತ್ತೆ, ಅವಾಗ ನೀವು ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ನಾನು ಮಾಡಿದಾಗ ನಿಮ್ಗೆ ಅನಿಸುತ್ತೆ, ಕೆಲವ್ರಿಗೆ ಅದ್ರಲ್ಲಿ ಒಳ್ಳೆ ಅನುಭವ ಆಗ್ತಾ ಇರುತ್ತೆ. ಆಗ ಅನಿಸುತ್ತೆ, ಅಯ್ಯೋ ಕರೆದು ಬಿಟ್ರಲ್ಲ ವಾಪಸ್ಸು, ಬೇರೆ ಸ್ಟೆಪ್ಪಿಗೆ ಕರ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ, ಒಳ್ಳೆ ಏನೋ ಒಂಥರ ಬೇರೆ ಥರ ಫೀಲ್ ಆಗ್ತಾಯಿತ್ತು, ಒಳ್ಳೆ ಅನುಭವ ಆಗ್ತಾಯಿತ್ತು, ಕರ್ಕೊಂಡು ಹೋಗ್ಬಿಟ್ರಲ್ಲ ಅನ್ಸುತ್ತೆ. ನಾವು ದೈಹಿಕವಾಗಿ ಚೆನ್ನಾಗಿದ್ದೀವಿ, ಆದರೆ ಮಾನಸಿಕವಾಗಿ ಚೆನ್ನಾಗಿರ್ಬೇಕಲ್ವ? ಮಾನಸಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಇವೆಲ್ಲ ಮಾಡ್ಕೊಳ್ಬೇಕು. ಇವೆಲ್ಲ ನಮ್ಮ ಮನಸ್ಸಿನ ಒಳಗಡೆ ಏನಿದೆಯೋ, ನಮ್ಮ ದೇಹದ ಒಳಗಡೆ ಏನಿದೆಯೋ ಅದನ್ನು ಕ್ಲೀನ್ ಮಾಡ್ತಾ ಹೋಗುತ್ತೆ, ತುಂಬ ನೀಟ್ ಮಾಡ್ತಾ ಹೋಗುತ್ತೆ. ಈಗ ಈ ಬಲದ ಹಸ್ತ ಏನು ಆದಿ ಮುದ್ರೆ ಮಾಡ್ಕೊಂಡಿದ್ರೆ, ಆ ಬಲದ ಹಸ್ತ ಎಡದ ಹಸ್ತ ಎರಡು ಮುಷ್ಟಿಗಳನ್ನು ಒಂದಕ್ಕೊಂದು ಟಚ್ ಮಾಡಿ ನಮ್ಮ ನಾಭಿ ಹತ್ರ ಇಡ್ಬೇಕು. ಎರಡು ಮುಷ್ಟಿಗಳನ್ನು ಒಂದಕ್ಕೊಂದು ಟಚ್ ಮಾಡಿ ನಮ್ಮ ನಾಭಿ ಹತ್ರ ಇಟ್ಕೊಳ್ಳೋಣ. ನಾಭಿ ಹತ್ರ, ಹೊಟ್ಟೆ ಹತ್ರ. ಬಾಡಿ ಟೈಟ್ ಮಾಡ್ಕೊಳ್ಳೋದೇನು ಬೇಡ. ಬ್ರಹ್ಮ ಮುದ್ರೆ, ಇದಕ್ಕೆ ಬ್ರಹ್ಮ ಮುದ್ರೆ ಅಂತ. ಈಗ ಉಸಿರನ್ನ ಆಳವಾಗಿ ತಗೊಂಡು ಉಸಿರನ್ನ ಖಾಲಿ ಮಾಡ್ತಾ ಓಂಕಾರ ಹೇಳ್ತಾ ಹೋಗ್ಬೇಕು. ನೋಡೋಣ. ಉಸಿರನ್ನ ಓಂಕಾರ ಅಂದರೆ ಬರೀ ಓಂ ಅಲ್ಲ, ಹೊಟ್ಟೆಯಿಂದ ಅಕಾರ, ಎದೆಯಿಂದ ಉಕಾರ, ನಮ್ಮ ಗಂಟಲು ಅಂದರೆ ಮುಖಭಾಗದಿಂದ ಮಕಾರ ಬರಬೇಕು, ತುಟಿ ಭಾಗ ಒದರಬೇಕು, ಗಂಟಲು ಭಾಗದಿಂದ ಮಕಾರ ಬರಬೇಕು. ಹಕಾರ ಹುಕಾರ, ಮಕಾರದ ಮೂಲಕ ಓಂಕಾರದಲ್ಲಿ ಸಾಗೋಣ. ಓಂಕಾರಕ್ಕೆ ಉಸಿರು ತಗೊಳ್ಳೋಣ.
ಹಾ ಮತ್ತೊಂಬರಿ ಆಳವಾಗಿ ಉಸಿರು ತಗೊಳ್ಳಿ. ಹಾ ಮತ್ತೊಂಬರಿ ಆಳವಾಗಿ ಉಸಿರು ತಗೊಳ್ಳಿ. ಹಾ ಹಾಗೆ ನಮ್ಮನ್ನು ನಾವು ನೋಡ್ಕೋಣ. ಈಗ ಆ ಮುದ್ರೆ ಏನು ಮಾಡಿದ್ವಿ ಅದನ್ನು ನಿಧಾನವಾಗಿ ತೊಗೊಂಡ್ಬಂದು ಬಲದ ಕಾಲು ಮಂಡಿಸಿದ ಮೇಲೆ ಎಡದ ಕಾಲು ಮಂಡಿಸಿ ಮೇಲೆ ಇಟ್ಟು ಹಸ್ತನ ಮೇಲ್ಮುಖ ಮಾಡಿ, ಹಸ್ತ ಮೇಲ್ಮುಖ, ಯಾವುದೂ ಮುದ್ರೆ ಇಲ್ಲ, ಹಸ್ತ ಮೇಲ್ಮುಖ ಮಾಡಿ. ಈಗ ಆ ಉಸಿರನ್ನ ಅಬ್ಸರ್ವ್ ಮಾಡ್ತಾ, ಅಂದರೆ ಉಸಿರನ್ನ ನಾವು ತಗೊಳ್ತಾ ಮನಸ್ಸಲ್ಲಿ ಹೇಳ್ಕೊಳ್ಬೇಕು, ನಾನು ಉಸಿರನ್ನ ತಗೊಳ್ತಾ ನಾನು ಶರೀರವಲ್ಲ, ಉಸಿರನ್ನ ಖಾಲಿ ಮಾಡ್ತಾ ನಾನು ಮನವೂ ಅಲ್ಲ, ಈ ರೀತಿ ಹೇಳ್ಕೊಳ್ಬೇಕು. ಉಸಿರನ್ನ ತಗೊಳ್ತಾ ನಾನು ಶರೀರ ಅಲ್ಲ, ಸೋ ಅಂತ ಬರುತ್ತೆ. ಉಸಿರು ತಗೊಳ್ತಾ ನಾನು ಶರೀರವಲ್ಲ ಅಂತ ಹೇಳ್ಕೊಳ್ಬೇಕು. ಉಸಿರನ್ನ ಖಾಲಿ ಮಾಡ್ತಾ ಅಮ್ಮ ಅಂತ ಬರುತ್ತೆ, ನಾನು ಮನವೂ ಅಲ್ಲ. ಮತ್ತೇನು ಎಲ್ಲರಿಗೂ ಗೊತ್ತಿರೋದೆ, ನಾವು ಸೋಲ್ ಅಂತ ಹೇಳ್ಬೇಕು. ನಾವು ಶರೀರವಲ್ಲ, ಮನವೂ ಅಲ್ಲ, ಮತ್ತೆ ಆತ್ಮ. ಈ ದೇಹನ ಸೇರಿರೋ ಟೆಂಪ್ರವರಿ, ನಾವು ಇಲ್ಲಿ ಬಂದಿರೋದು ಟೆಂಪ್ರವರಿ ಅನ್ನೋ ಅನುಭವ ಆಗ್ತಾ ಹೋಗುತ್ತೆ. ನಾವು ಇಲ್ಲೇ ಪರ್ಮನೆಂಟ್ ಆಗಿ ಇದ್ಬಿಡ್ತೀವಿ ಅನ್ನೋ ರೀತಿ ಒತ್ತಡ ಮಾಡಿಕೊಂಡು ಆತಂಕ ಮಾಡಿಕೊಂಡು ಬಂದಿರೋ ದಾರಿನ ಮರ್ತು ಬಿಟ್ಟಿದ್ವಿ. ಬಂದಿರೋ ದಾರಿನ ಮರ್ತು ಬಿಡ್ತೀವಿ. ಮತ್ತೆ ನಾವು ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗದೆ ಇಲ್ಲೇ ಒದ್ದಾಡ್ಕೊಂಡು ಮತ್ತೆ ಇನ್ನೇನು ಆಗಿ ಹುಟ್ಟಬೇಕಾಗುತ್ತೆ. ನಾವು ಏನೋ ಆಗಿ ಮತ್ತೆ ನಮ್ಮ ಮನೆಗೆ ಹೋದರೆ ಕಲ್ಲು ಹೊಡೆದು ಓಡಿಸ್ತಾರೆ, ಛೇ ಹೋಗು ಆಚೆಗೆ ಅಂತ. ನಾವೇ ಕಟ್ಟಿರೋ ಮನೆಗೆ ನಾವು ಹೋದ್ರೆ ಮತ್ತೆ ಕಲ್ಲು ಹೊಡೆದು ಆಚೆ ಆಗುತ್ತೆ.
ನಾವು ಎಲ್ಲಿಂದ ಬಂದು ಏನಕ್ಕಾಗಿ ಬಂದು ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ. ಅದನ್ನು ಜ್ಞಾಪಿಸ್ಕೊಳ್ಳುವಂಥ ಪ್ರಯತ್ನ. ತಾಯಿ ಗರ್ಭ, ಒಂದು ತಾಯಿಗೆ ನಾವು ಹೋಗಿ ಆ ತಾಯಿಯಲ್ಲಿ ಗರ್ಭದಲ್ಲಿ ನಾವು ಸೇರಬೇಕಾದ್ರೂ ಏನೋ ಉದ್ದೇಶ ಇಟ್ಕೊಂಡು ಬಂದಿರ್ತೀವಿ. ಒಂದು ರಾಷ್ಟ್ರದ, ಇದೇ ರಾಷ್ಟ್ರದಲ್ಲಿ ಹುಟ್ಟಬೇಕಾದ್ರೆ ಏನೋ ಉದ್ದೇಶ ಇಟ್ಕೊಂಡು ಬಂದಿರ್ತೀವಿ. ಬರಬೇಕಾದ್ರೆ ಎಲ್ಲ ನೆನಪಿರುತ್ತೆ, ತಾಯಿ ಗರ್ಭ ಸೇರಿದಾಗಲೂ ನೆನಪಿರುತ್ತೆ. ಯಾವಾಗ ತಾಯಿ ಗರ್ಭದಿಂದ ಆಚೆ ಬಂತು ಮೊದಲನೇ ಶ್ವಾಸ ತಗೋತೀವೋ ಆವಾಗ ನಾವು ಸ್ವಲ್ಪ ಇತ್ತಗೆ ತಿಳ್ಕೊಬಿಡ್ತೀವಿ, ಅದೆಲ್ಲ ಸ್ವಲ್ಪ ಮರ್ತ್ಬಿಡ್ತೀವಿ. ಆದ್ರೂ 7 ವರ್ಷದವರೆಗೂ ನಮಗೆ ಆ ಕಡೆ ಜ್ಞಾನ ಇರುತ್ತೆ. ನಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋ ಅಷ್ಟು ಜ್ಞಾನ ನಮಗೆ ತುಂಬ ಚೆನ್ನಾಗಿರುತ್ತೆ, ಜ್ಞಾಪಕ ಎಲ್ಲ ಇರುತ್ತೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಮರ್ತು ಬಿಡ್ತೀವಿ, ಹಿಂದೆಲ್ಲ ಮರ್ತೇ ಬಿಡ್ತೀವಿ. ಹೀಗೆ ನಾವು ಹಂಗೇನೆ ಎಷ್ಟೋ ಮರ್ತು ಬಿಟ್ಟಿದ್ದೀವಲ್ಲ, ಹಿಂದೆ ಎಲ್ಲ ನಾವು ಚಿಕ್ಕವರಾಗಿದ್ದಾಗ ಏನೇನೆಲ್ಲ ಮಾಡ್ಕೊಂಡ್ಬಂದ್ವಿ, ಕೆಲವೆಲ್ಲ ಮರ್ತೇ ಬಿಟ್ಟಿದ್ವಿ. ಯಾವುದೋ ಕೆಲವು ಮಾತ್ರ ಈ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಯಾವುದು ಸ್ಟೋರ್ ಆಗಿರುತ್ತೆ ಅದು ಮಾತ್ರ ನಮಗೆ ಚಿತ್ರದ ರೂಪ ಯಾವುದು ನಾವು ನೋಡಿರ್ತೀವೋ ಅದು ಮಾತ್ರ ನಮಗೆ ಗೊತ್ತಾಗುತ್ತೆ. ಈಗ ನಮ್ಮ ಸ್ನೇಹಿತರು ತುಂಬ ಹಳುಬ್ರು, ನಮ್ಮ ಕ್ಲಾಸ್ಮೇಟ್ಗಳು ತುಂಬ ಹಳುಬ್ರು ಸಿಕ್ಕಿರ್ತಾರೆ. ನಾವು ಅವ್ರ ಮುಖ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇವ್ ನನ್ನ ಸ್ನೇಹಿತ, ಯಾರೋ ಹಳೆಯ ಸ್ನೇಹಿತ ಅಂತ. ಆದರೆ ಹೆಸರು ಮರ್ತ್ಕೊಬಿಟ್ಟಿರ್ತೀವಿ. ತುಂಬ ಪಕ್ಕದಲ್ಲೇ ಕೂತ್ಕೊಂಡಿದ್ರೆ ಹೆಸರು ಇರುತ್ತೆ, ಕ್ಲಾಸ್ ಅಷ್ಟೇ ಏನೋ ನೋಡಿರ್ತೀವಿ, ಮುಖ ನೋಡಿರ್ತೀವಿ. ಯಾಕೆಂದರೆ ಮುಖ ನಮಗೆ ಜಲ್ದಿ ಕ್ಯಾಚ್ ಮಾಡುತ್ತೆ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡು ಚಿತ್ರದ ರೂಪ ತಗೊಳುತ್ತೆ. ನಾವು ಫಿಲಮ್ಗಳನ್ನ ನೋಡ್ತೀವಲ್ವ, ಫಿಲಮ್ಗಳಲ್ಲಿ ಎಷ್ಟೋ ಜನ ಅಳ್ತಾ ಇರೋದು ನಾನು ದುಡ್ಡು ಕೊಟ್ಬಿಟ್ಟು ನೋಡ್ತಾ ಇರ್ತೀವಿ. ಅವರೆಲ್ಲ ಬಣ್ಣ ಹಾಕ್ಕೊಂಡು ದುಡ್ಡು ಇಸ್ಕೊಂಡು ನಾಟಕ ಮಾಡ್ತಾ ಇರ್ತಾರೆ. ಅದು ನಾವು ನೋಡ್ತಾ ಕುಂತಿರ್ತೀವಿ. ಅವರೆಲ್ಲ ಅಳೋದು ನೋಡ್ಕೊಂಡು ನಾವು ಅಳ್ತಾ ಇರ್ತೀವಿ. ನಮಗೆ ಗೊತ್ತು ಅವ್ರು ನಾಟಕ ಮಾಡ್ತಾ ಇದ್ದಾರೆ ಅಂತ, ಆದರೂ ನಾವು ಅಳ್ತಾ ಇರ್ತೀವಿ. ಯಾಕೆ ಅಳ್ತಾ ಇರ್ತೀವಿ ಅಂದರೆ ನಮ್ಮ ಸಬ್ ಕಾನ್ಷಿಯಸ್ಗೆ ಅದು ಗೊತ್ತಿಲ್ಲ. ಅದು ಚಿತ್ರದ ರೂಪ ಏನೇ ಹೇಳಿದ್ರು ಅದು ತಗೊಳ್ತಾ ಇರುತ್ತೆ. ನಾವು ಈಗ ಏನು ಅನ್ಕೋತಾ ಇದ್ವಿ ಅದು ಅನ್ಕೋತಾ ಇದ್ರೆ, ಈಗ ಒಳ್ಳೇದು ಹೇಳ್ಕೊತಾ ಇದ್ರೆ ಒಳ್ಳೇದಾಗ್ತಾ ಇರುತ್ತೆ. ನೀವು ಏನಾರು ಕೆಟ್ಟ ಹೇಳ್ಕೊತಾ ಇದ್ರೆ ನಿಮಗೆ ನೀವು ಅದು ಪ್ರೇಯರ್ ಮಾಡ್ದಂಗೆ, ನಿಮ್ಮ ಒಳಗಡೆ ನೀವು ಕೆಟ್ಟ ಹೇಳ್ಕೊತಾ ಇದ್ರೆ ಅದು ಪ್ರೇಯರ್ ಮಾಡ್ದಂಗೆ. ಹೀಗೆ ನೀವೇನು ಹೇಳ್ಕೋಬೇಕು, ನಿಮ್ಮ ಬರೀ ನನ್ನ ಆತ್ಮನ ಶುದ್ಧಿ ಮಾಡ್ಕೊಳ್ಬೇಕು, ನಾನು ಯಾರು ಅಂತ ತಿಳ್ಕೊಳ್ಬೇಕು, ಅದಕ್ಕೆ ಮಾತ್ರ ನೀವು ಪ್ರೇಯರ್ ಮಾಡಬೇಕು. ಏನೋ ಉಸಿರನ್ನ ತಗೊಳ್ತಾ ನಾನು ಶರೀರವಲ್ಲ, ಉಸಿರನ್ನ ಖಾಲಿ ಮಾಡ್ತಾ ನಾನು ಮನವಲ್ಲ, ಈ ರೀತಿ ಪ್ರಾರ್ಥನೆ ಮಾಡ್ತಾ ಸುಮ್ಮನೆ ಪ್ರೇಯರ್ ಮಾಡ್ತಾ ಹೋಗ್ಬೇಕು. ಮನಸ್ಸಲ್ಲಿ ಉಸಿರು ತಗೊಳ್ತಾ ಹೇಳ್ಕೊಳ್ಬೇಕು, ಖಾಲಿ ಮಾಡ್ತಾ ಹೇಳ್ಕೊಳ್ಬೇಕು, ಹೀಗೇ ಮಾಡ್ತಾ ಹೋಗ್ಬೇಕು. ನೀವು ಏನು ಪ್ರೇಯರ್ ಮಾಡ್ತೀರೋ ಅದು ನಿಮ್ಮ ಆತ್ಮ ಚೆನ್ನಾಗಿ ಕ್ಯಾಚ್ ಮಾಡ್ತಾ ಹೋಗುತ್ತೆ.
ಮೊನ್ನೆ ಅಂದ್ರೆ ಅವ್ನು ಬಂದ್ ಯಾವತ್ತೋ ಒಂದಿನ ಬಂದಿದ್ದಲ್ಲ ರೋಹನ್, ಅವಾಗ ಕೇಳಿದ್ದು.
ಹಾಗೆ ಮಾಡ್ತಾ ಬಾಡಿ,
ಹಾಗೂ ಹಾಗಾದ್ರೆ ಜೇಸಿ ಇದ್ದಿರ್ಬೇಕು. ನಾಳೆ ಹೋಗು ಹೋಗು ನೀನು ಇದ್ಬಿಟ್ಟಿದ್ದೆ ಹೋಗು ಅಂದ್ರೆ ಇಲ್ಲ, ಅವತ್ತೇ ಗೊತ್ತಿರೋದು.
ಉಸಿರನ್ನ ತಗೊಳ್ತಾ ಹಾಗೆ ಮಾಡ್ತಾ ಬಾಡಿ, ಉಸಿರನ್ನ ಖಾಲಿ ಮಾಡ್ತಾ ಹಾಗೆ ಮಾಡ್ತಾ ಮೈಂಡ್,
ಯಾವಾಗ ಮೊನ್ನೆ ಗೊತ್ತಿರೋದು.
ಇದೇ ರೀತಿ ಹೇಳ್ತಾ ಹೋಗಿ.
ನಾನು
ಮನಸ್ಸಲ್ಲಿ ಹೇಳ್ಕೊಳ್ತಾರೆ, ಜೋರಾಗಿ ಬಾಯಲ್ಲಿ ಹೇಳಂಗಿಲ್ಲ. ಮನಸ್ಸಲ್ಲಿ ಹೇಳ್ಕೊಳ್ತಾ I ಮಾಡ್ತಾ ಬಾಡಿ, ಹಾಗೆ ಮಾಡ್ತಾ ಮೈಂಡ್, ಹಾಗೆ ಮಾಡ್ತಾ ಬಾಡಿ, ಉಸಿರು ತಗೊಳ್ತಾ ಉಸಿರು ಖಾಲಿ ಮಾಡ್ತಾ ಹಾಗೆ ಮಾಡ್ತಾ ಮೈಂಡ್.
ಹೊರಡಲ್ವಾ, ಲೇಟ್ ಆಯ್ತು.
ಹೊರಟೋಗುವ ಲೇಟ್ ಆಯ್ತು, ಅವ್ರ ಅಜ್ಜಿ ಬಂದ್ರು, ಎಲ್ಲಿ ಬಂದ. ಆಯ್ತು ಆಯ್ತು, ಅವ್ರೇನು ಹೇಳ್ತಾರೆ ಎಲ್ಲ ಹಿಂಗೆ ಹೋಗ್ಬಿಡ್ತಾರೆ.
ಹೀಗೆ ನಾವು ಮಾಡ್ತಾ ಹೋಗೋದ್ರಿಂದ ನಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ, ನಮ್ಮ ಚಿಂತನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಮನಸ್ಸಿದೆಲ್ಲ ಇದು ಉದ್ವೇಗಗೊಂಡು ಆತಂಕಗೊಂಡು ತುಂಬ ಸ್ಪೀಡಾಗಿ ಓಡುತ್ತೆ, ಎಲ್ಲ ಆಗ್ತಾ ಇರುತ್ತೆ, ಒಳ್ಳೇದಾಗ್ತಾನೆ ಇರುತ್ತೆ. ನಾವು 10 ವರ್ಷದ ಹಿಂದೆ ನಾವು ಹೇಗಿದ್ವು ಆಗಿಲ್ಲ ಈಗ. ಸುಮ್ಮನೆ ನಿಮ್ಮನ್ನ ನೀವು ನೋಡ್ಕೊಳ್ಳಿ, 10 ವರ್ಷದ ಹಿಂದೆ ನೀವು ಹೇಗಿದ್ರೆ ಆಗಿಲ್ಲ, ಬದಲಾವಣೆ ಆಗಿದ್ರಿ. ಭಗವಂತ ಅಂದರೆ ಪ್ರಕೃತಿ ಮಾತೆ ನಮ್ಮನ್ನು ಕಾಪಾಡ್ತಾ ಇದ್ದಾಳೆ, ನಮ್ಮಲ್ಲಿ ಬದಲಾವಣೆ ಆಗ್ತಾ ಇದೆ. ನಾವು ಒಳ್ಳೇದು ಹೇಳ್ಕೊಳ್ತಾ ಇದ್ರೆ ಒಳ್ಳೇದಾಗ್ತಾನೆ ಇರುತ್ತೆ. ನಾವು ಕೆಟ್ಟದ್ದು ಹೇಳ್ಕೊದ್ರೆ ಕೆಟ್ಟ, ಎಷ್ಟೋ ಜನ ಕೆಟ್ಟ ಹೇಳ್ಕೊಂಡು ಕೆಟ್ಟದಾಗಿದೆ ಅವ್ರಿಗೆ, ಅವರೇ ಪ್ರೇಯರ್ ಮಾಡಿರೋದು ಅದು. ನಾವು ಒಳ್ಳೇದು ಪ್ರೇಯರ್ ಮಾಡ್ತಾ ಇರ್ತೀವಿ, ನಾನು ಈಗ ಆಗಬೇಕು, ನನಗೆ ಈ ಥರ ಒಳ್ಳೇದಾಗಬೇಕು, ನಾನು ಈ ಥರ ಓದಬೇಕು, ಈ ಥರ ನಾವು ಮಾಡಬೇಕು, ಈ ಥರ ಕೆಲಸ ಸೇರ್ಕೋಬೇಕು, ಅಥವಾ ಈ ಥರ ನಾನೇ ಏನೋ ಒಂದು ಸಂಸ್ಥೆ ಕಟ್ಟಬೇಕು, ಅಥವಾ ಈ ಥರ ಏನು ನೀವು ಏನು ಒಳ್ಳೇದು ಹೇಳ್ಕೊಂಡಿರ್ತೀರೋ ಅದು ಆಗ್ತಾ ಇರುತ್ತೆ. ಈ ಮನಸ್ಸಿದೆಲ್ಲ ಇದು ಆಸೆ ಜಾಸ್ತಿ, ಆಸೆ ಪಡ್ಕ ಒಂದೇ ಸತಿ ಆಗ್ಬಿಡ್ಬೇಕು, ಆತರ ಜಾಸ್ತಿ, ಒಂದೇ ಸತಿ ಆಗ್ಬಿಡ್ಬೇಕು. ಈ ಆಸೆ ಜಾಸ್ತಿ ತುಂಬಿಕೊಂಡು ಈ ಮನಸ್ಸಿಗೆ ಇದು ಉದ್ವೇಗ ಮಾಡಿ ಈ ದೇಹಕ್ಕೆ ಆಗ್ತಾ ಇಲ್ಲ ಅಷ್ಟೊಂದು ಸ್ಪೀಡಾಗಿ. ಈ ಮನಸ್ಸಿಗೆ ತುಂಬ ಸ್ಪೀಡ್, ಇದು ತುಂಬ ಸ್ಪೀಡ್ ತಾನೆ, ಗಾಳಿಗಿಂತ ಸ್ಪೀಡ್, ಇದು ತುಂಬ ಸ್ಪೀಡಾಗಿ ಓಡುತ್ತೆ. ಒಂದೇ ಒಂದು ಕ್ಷಣದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗಿದ್ದು ಬರ್ಬೋದು, ಅಷ್ಟೊಂದು ಸ್ಪೀಡ್ ಇದು. ಇದನ್ನು ನಾವು ಕಂಟ್ರೋಲ್ ತರಬೇಕಾದ್ರೆ ನಮ್ಮ ಆತ್ಮದ ಪರಿಚಯ ಅದಕ್ಕೆ ಮಾಡಬೇಕು. ನೀನು ಈ ದೇಹದ ನಿವಾಸಿ, ಆತ್ಮಕ್ಕೆ ಹೇಳಿ ನೀನು ಈ ದೇಹದ ನಿವಾಸಿ ಅಂತ ಈ ಆತ್ಮನ ಈ ಮನಸ್ಸನ್ನ ಕಂಟ್ರೋಲ್ ಮಾಡ್ತದೆ, ಉದ್ವೇಗನ ಕಡಿಮೆ ಮಾಡ್ತದೆ. ಅಂದರೆ ಯಾವುದು ನಿಂದಲ್ಲ, ಯಾರು ನಿನ್ನವರಲ್ಲ, ಯಾವುದು ಶಾಶ್ವತ ಅಲ್ಲ. ಹಾಗಾಗಿ ನೀ ಇಷ್ಟೊಂದು ಉದ್ವೇಗ ಆತಂಕ ಮಾಡ್ಕೊಳ್ಳೋದು ಬೇಡ, ಏನು ಸಿಗ್ತಾ ಇದೆ ಅದರಲ್ಲೇ ತೃಪ್ತಿ ಪಡು ಅಂತ ಹೇಳ್ಕೊಡ್ತಾ ಹೋಗುತ್ತೆ. ತುಂಬ ಆತಂಕ ಮಾಡಿಕೊಂಡು ಉದ್ವೇಗ ಮಾಡ್ಕೊಂಡು ಎಷ್ಟೋ ಜನ ಸಣ್ಣ ಪುಟ್ಟ ವಿಚಾರದಲ್ಲಿ ದೊಡ್ಡದು ಮಾಡ್ಕೊಂಡು ಏನೇನೋ ಮಾಡ್ಕೊಬಿಟ್ಟಿದ್ದಾರೆ, ಕೊಲೆ ಮಾಡಿಬಿಟ್ಟಿದ್ದಾರೆ. ಒಂದೇ ಒಂದು ಸಣ್ಣ ವಿಚಾರಕ್ಕೆಲ್ಲ ದೊಡ್ಡದು ಮಾಡ್ಕೊಂಡು ಕೊಲೆ ಮಾಡಿಬಿಟ್ಟಿದ್ದಾರೆ. ಒಂದೊಂದು ಸಣ್ಣ ವಿಚಾರಕ್ಕೆ ತನಗೆ ತಾನೇ ಏನೋ ಮಾಡ್ಕೊಬಿಟ್ಟಿದ್ದಾರೆ. ಏನು ಅಂತ ದೊಡ್ಡ ವಿಚಾರನೇ ಇಲ್ಲ. ತಾಳ್ಮೆ ಇಲ್ಲ, ತಾಳ್ಮೆ ತಂದ್ಕೊಳ್ಳೋದಿಲ್ಲ, ತಾಳ್ಮೆನೇ ಸುತ್ತೋಗಿದೆ. ಉದ್ವೇಗ, ಆತಂಕ, ಚಿಂತನಾ ಶಕ್ತಿನೇ ಇಲ್ಲ ಅಲ್ಲಿ. ಚಿಂತನೆ ಮಾಡಿ ಏನು ನಿರ್ಧಾರ ತಗೊಳ್ಬೇಕನ್ನೋದೇ ಗೊತ್ತಿಲ್ಲ, ಹಾಗೆ ಆ ರೀತಿ ಆಗ್ತದೆ. ಅದೆಲ್ಲವನ್ನು ನಿವಾರಣೆ ಮಾಡುತ್ತೆ. ಈ ರೀತಿ ನಾವು ಮೌನವಾಗಿ ನಮ್ಮನ್ನು ನಾವು ನೋಡ್ಕೊಳ್ತಾ ಈ ರೀತಿ ಹೇಳ್ತಾ ಹೋಗುತ್ತೆ. ಮತ್ತೇನು ನಾವು ಅಂದ್ರೆ ನಾವು ಆತ್ಮ, ಈ ದೇಹದ ನಿವಾಸಿ ಅನ್ನೋ ಪರಿಚಯ ನಮಗೆ ಮಾಡ್ತಾ ಹೋಗುತ್ತೆ. ನಾವು ಈ ರೀತಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅದೇ ನಮಗೆ ಪರಿಚಯ ಮಾಡ್ತಾ ಹೋಗುತ್ತೆ.
ಈಗ ನಿಧಾನವಾಗಿ ಹಸ್ತಗಳನ್ನ ಒಂದಕ್ಕೊಂದು ಸ್ಪರ್ಶ ಮಾಡಿ, ಚೆನ್ನಾಗಿ ರಬ್ ಮಾಡಿ. ಆ ಸ್ಪರ್ಶದ ಸತ್ವನ ಕಣ್ಣುಗಳ ಮೇಲೆ ಕಣ್ತೆರೆದು ಕರದರ್ಶನ ಮಾಡಿ. Relax, relax.
Sure to subscribe to our channel to stay connected with this incredible journey. Click the subscribe button below.